Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆಸೆ ಧಾರಾವಾಹಿಯ ನಾಳಿನ ಪ್ರೋಮೋ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಸೂರ್ಯಂಗೆ ತುಂಬಾನೇ ಬೇಜಾರಾಗಿ ಮತ್ತೆ ಕುಡಿಯೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಕುಡ್ಕೊಂಡು ಮನೆಗೆ ಬರ್ತಾನೆ. ಅದನ್ನ ನೋಡಿದ ರಂಗನಾಥು, ಯಾಕೋ ತೂರಾಡ್ತಾ ಇದೀಯಾ, ಏನಾಯ್ತೋ, ಮತ್ತೆ ಕುಡ್ಕೊಂಡ್ ಬಂದಿದ್ಯೇನೋ ಅಂತ ರಂಗನಾಥ್ ಕೇಳ್ತಾರೆ. ಅಷ್ಟ್ರಲ್ಲಿ ಅಲ್ಲಿಗೆ ಶಾಂತಿ, ಮನೋಜ, ರೋಹಿಣಿ ಎಲ್ರೂ ಬರ್ತಾರೆ. ಫುಲ್ ಆಗಿ ಏರ್ಸ್ಕೊಂಡ್ ಬಂದಿದಾನಪ್ಪ. ಅಲ್ಲಪ್ಪ, ಮೀನಾನ ನನಗ್ ಗಂಟಾಕೋಕ್ ನೋಡ್ತಾ ಇದ್ರಲ್ಲ, ಸದ್ಯ ಅಂತವಳಿಂದ ನಾನ್ ಬಚಾವಾದೆ ಅಂತ ಮನೋಜ ಹೇಳ್ತಾನೆ. ಚೆನ್ನಾಗಿದ್ದೀರಾ ಗಂಡ ಹೆಂಡ್ತಿ ಇಬ್ರು, ಅವಳು ಕೇರಿಗೆ ಇವನು ಮೋರಿಗೆ, ಅಷ್ಟೆಲ್ಲ ಮಾತಾಡ್ತಾ ಇದ್ರಿ ಅಂತ ರೋಹಿಣಿ ಹೇಳಕ್ ಬರ್ತಾಳೆ. ಜಾಸ್ತಿ ಸೌಂಡ್ ಮಾಡ್ಬಾರ್ದು, ಹಾಗೇನೆ ಜಾಸ್ತಿ ಮಾತು ಕೂಡ ಆಡ್ಬಾರ್ದು, ಸೈಲೆಂಟ್ ಆಗಿ ಮುಚ್ಕೊಂಡು ಒಂದ್ ಕಡೆ ಇರ್ಬೇಕು, ಇಲ್ಲ ಅಂದ್ರೆ ನಾನು ಏನ್ ಮಾಡ್ತೀನೋ ನನ್ಗೆ ಗೊತ್ತಿಲ್ಲ ಅಂತ ಸೂರ್ಯ ಹೇಳ್ತಾ ಇರ್ತಾನೆ. ಏನೋ ನನ್ನ ಹೆಂಡ್ತಿಗೆ ಆತರ ಎಲ್ಲ ಮಾತಾಡ್ತೀಯಾ ಅಂತ ಹೇಳಿ ಮನೋಜ ಸೂರ್ಯಂಗ್ ಹೊಡಿಯಕ್ ಬರ್ತಾನೆ. ಇಬ್ರು ಕುತ್ಕೆ ಇಟ್ಕೊಂಡು ಹೊಡೆದಾಡ್ತಾ ಇರ್ತಾರೆ. ಶಾಂತಿ ತಡಿಯಕ್ ಬರ್ತಾಳೆ. ಶಾಂತಿ ಕೂಡ ದೂರ ತಳ್ತಾನೆ ಸೂರ್ಯ. ಮತ್ತೆ ರೋಹಿಣಿ ಬಿಡ್ಸಕ್ ಬರ್ತಾಳೆ ಮನೋಜನ್ನ. ರೋಹಿಣಿ ಕೂಡ ಕೆನ್ನೆಗೊಡಿತಾನೆ ಸೂರ್ಯ. ಅದನ್ನೆಲ್ಲ ನೋಡಿ ರಂಗನಾಥ್ಗೆ ಸಹಿಸ್ಕೊಳಕ್ಕಾಗ್ದೆ ಹಾರ್ಟ್ ಅಟ್ಯಾಕ್ ಆಗ್ಬಿಡುತ್ತೆ. ಎದೆ ಇಟ್ಕೊಂಡು ಕೆಳಗಡೆ ಬಿದ್ದೋಗ್ತಾರೆ. ಈ ಕಡೆ ಶಾಂತಿ, ಏನೋ ಮಾಡ್ದೆ ನಿಮ್ಮ ಅಪ್ಪಂಗೆ, ಹೋಗ್ಬಿಡು ಇಲ್ಲಿಂದ ಅಂತ ಚೆನ್ನಾಗ್ ಬೈತಾ ಇರ್ತಾರೆ. ಎದ್ದೇಳಪ್ಪ, ಕಣ್ಬಿಡಪ್ಪ ಅಂತ ಸೂರ್ಯ ಗೋಳಾಡ್ತಾನೆ ಇರ್ತಾನೆ. ಅಲ್ಲಿಗೆ ನಾಳಿನ ಪ್ರೋಮೋ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.